ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य श्री उमास्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ 5ನೇ ಅಧ್ಯಾಯ 39ನೇ ಸೂತ್ರ. ಸೂತ್ರಕಾರರು ಇದರಲ್ಲಿ ಕಾಲದ್ರವ್ಯವನ್ನು ತಿಳಿಸುತ್ತಾರೆ. ಸೂತ್ರ ಕಾಲಾಶ್ಚ, ಅರ್ಥ ಕಾಲವು ದ್ರವ್ಯವಿದೆ. ಈ ಹಿಂದಿನ ಸೂತ್ರದಲ್ಲಿ ದ್ರವ್ಯದ ಎರಡು ಲಕ್ಷಣವನ್ನು ತಿಳಿಸಿದರು. ಅವೆರಡು ಲಕ್ಷಣಗಳು ಕಾಲದ್ರವ್ಯದಲ್ಲಿ ಇರುತ್ತವೆ. ಇದರ ಅರ್ಥ ಈ ರೀತಿ ಇದೆ. ಮೊದಲನೆಯ ಲಕ್ಷಣವೇನೆಂದರೆ, ಯಾವುದರಲ್ಲಿ ಉತ್ಪಾದ, ಯವ್ಯ ಮತ್ತು ದ್ರವ್ಯಗಳು ಇರುತ್ತವೆಯೋ ಅದು ದ್ರವ್ಯವಿದೆ. ಕಾಲದ್ರವ್ಯದಲ್ಲಿ ದ್ರವ್ಯವು ಇರುತ್ತದೆ. ಏಕೆಂದರೆ ಕಾಲದ ಸ್ವಭಾವ ಸದಾ ಸ್ಥಾಯಿಯಾಗಿರುತ್ತದೆ ಹಾಗೂ ಉತ್ಪಾದ ಮತ್ತು ವ್ಯವ್ಯಗಳು ಪರದ ನಿಮಿತ್ತದಿಂದಲೂ ಆಗುತ್ತವೆ ಮತ್ತು ಸ್ವನಿಮಿತ್ತಕವೂ ಆಗುತ್ತದೆ. ಏಕೆಂದರೆ ಕಾಲದ್ರವ್ಯ ಪ್ರತಿ ಸಮಯ ಅನಂತ ಪದಾರ್ಥಗಳ ಪರಿಣಾಮದಲ್ಲಿ ಕಾರಣವಿದೆ. ಹೀಗಾಗಿ ಕಾರ್ಯದ ಭೇದದಿಂದ ಕಾರಣದಿಂದಲೂ ಪ್ರತಿ ಸಮಯ ಭೇದವಾಗುವುದು ಅವಶ್ಯವಿದೆ.
ಇದು ಪರನಿಮಿತ್ತಕ ಉತ್ಪಾದ ಯವ್ಯವಿದೆ ಹಾಗೂ ಕಾಲದಲ್ಲಿ ಅಗುರುಲಘು ಎಂಬ ಹೆಸರಿನ ಗುಣವು ಇರುತ್ತದೆ. ಅವುಗಳ ವೃದ್ಧಿ ಹಾನಿಯಾಗುವ ಅಪೇಕ್ಷೆಯಿಂದ ಅದರಲ್ಲಿ ಸ್ವಯಂ ಉತ್ಪಾದ ಯವ್ಯ ಪ್ರತಿ ಸಮಯ ಆಗುತ್ತಿರುತ್ತದೆ. ಎರಡನೆಯ ಲಕ್ಷಣವೇನೆಂದರೆ, ಯಾವುದು ಗುಣ ಪರ್ಯಾಯ ಉಳ್ಳದ್ದು ಅದು ದ್ರವ್ಯವಿದೆ. ಆದ್ದರಿಂದ ಕಾಲದ್ರವ್ಯದಲ್ಲಿ ಸಾಮಾನ್ಯ ಗುಣವೂ ಇರುತ್ತದೆ ಮತ್ತು ವಿಶೇಷ ಗುಣವೂ ಇರುತ್ತದೆ. ಕಾಲದ್ರವ್ಯವು ಸಮಸ್ತ ದ್ರವ್ಯಗಳ ವರ್ತನೆಯಲ್ಲಿ ಹೇತುವಿದೆ. ಇದು ಅದರ ವಿಶೇಷ ಗುಣವಿದೆ. ಏಕೆಂದರೆ ಈ ಗುಣವು ಬೇರೆ ಯಾವುದೇ ದ್ರವ್ಯದಲ್ಲಿ ಕಂಡುಬರುವುದಿಲ್ಲ ಮತ್ತು ಅಚೇತನತ್ವ, ಅಮೂರ್ತಿಕತ್ವ, ಸೂಕ್ಷ್ಮತ್ವ, ಅಗುರುಲಘುತ್ವ ಮೊದಲಾದ ಸಾಮಾನ್ಯ ಗುಣಗಳು ಅನ್ಯ ದ್ರವ್ಯದಲ್ಲಿಯೂ ಕಂಡುಬರುತ್ತವೆ. ಉತ್ಪಾದ ಯವ್ಯರೂಪ ಪರ್ಯಾಯವು ಕಾಲದಲ್ಲಿ ಆಗುತ್ತದೆ. ಆದ್ದರಿಂದ ಇವೆರಡು ಲಕ್ಷಣಗಳ ಸಹಿತ ಇರುವ ಕಾರಣದಿಂದ ಕಾಲವೂ ಸಹ ದ್ರವ್ಯವಿದೆ. ಈ ಕಾಲದ್ರವ್ಯವು ಅಮೂರ್ತಿಕವಿದೆ, ಏಕೆಂದರೆ ಅದರಲ್ಲಿ ರೂಪ, ರಸ ಇತ್ಯಾದಿ ಗುಣಗಳಿರುವುದಿಲ್ಲ ಹಾಗೂ ಜ್ಞಾನ, ದರ್ಶನ ಮೊದಲಾದ ಗುಣಗಳಿಂದ ರಹಿತ ಇರುವುದರಿಂದ ಅಚೇತನವಿದೆ. ಆದರೆ ಕಾಲದ್ರವ್ಯ ಬಹುಪ್ರದೇಶಿಯಲ್ಲ, ಏಕೆಂದರೆ ಲೋಕಾಕಾಶದ ಪ್ರತ್ಯೇಕ ಪ್ರದೇಶದಲ್ಲಿ ಒಂದೊಂದು ಕಾಲಾಣುಗಳು ರತ್ನಗಳ ರಾಶಿಯ ತರಹ ಬೇರೆ ಬೇರೆಯಾಗಿ ಇರುತ್ತವೆ. ಅವು ಪರಸ್ಪರದಲ್ಲಿ ಬೆರೆಯುವುದಿಲ್ಲ. ಆದ್ದರಿಂದ ಕಾಲದ್ರವ್ಯವು ಕಾಯವಲ್ಲ ಮತ್ತು ಪ್ರತ್ಯೇಕ ಕಾಲಾಣುಗಳು ಒಂದೊಂದು ಕಾಲ ದ್ರವ್ಯವಿದೆ. ಇದರಿಂದ ಕಾಲದ್ರವ್ಯವು ಒಂದೇ ಇರುವುದಿಲ್ಲ. ಆದರೆ ಎಷ್ಟು ಲೋಕಾಕಾಶದ ಪ್ರದೇಶಗಳಿವೆ ಅಷ್ಟು ಕಾಲದ್ರವ್ಯಗಳಿರುತ್ತವೆ. ಹೀಗಾಗಿ ಕಾಲದ್ರವ್ಯ ಅಸಂಖ್ಯಾತವಿದೆ ಮತ್ತು ಅವು ನಿಷ್ಕ್ರಿಯಗಳಿವೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವುದಿಲ್ಲ.
ಎಲ್ಲಿ ಇರುತ್ತದೆಯೋ ಅಲ್ಲಿಯೇ ಇರುತ್ತವೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ವ್ಯವಹಾರ ಕಾಲದ ಪ್ರಮಾಣವನ್ನು ತಿಳಿಸುತ್ತಾರೆ. ಸೂತ್ರ 40, ಸೋನಂತ ಸಮಯಾಃ. ಅರ್ಥ, ಕಾಲದ್ರವ್ಯವು ಅನಂತ ಸಮಯ ಉಳ್ಳದಾಗಿದೆ. ಅಂದರೆ ಕಾಲದ ಸಮಯಗಳಿಗೆ ಅಂತ್ಯವೇ ಇರುವುದಿಲ್ಲ. ಭೂತ, ಭವಿಷ್ಯತ್ ಮತ್ತು ವರ್ತಮಾನ ಇವು ವ್ಯವಹಾರ ಕಾಲದ ಭೇದಗಳಾಗಿವೆ. ವರ್ತಮಾನ ಕಾಲದ ಪ್ರಮಾಣವಾದರೂ ಒಂದು ಸಮಯವಿದೆ. ಏಕೆಂದರೆ ಒಂದು ಸಮಯ ಸಮಾಪ್ತಿಯಾದ ಮೇಲೆ ಅದು ಭೂತವಾಗಿ ಬಿಡುತ್ತದೆ ಮತ್ತು ಯಾವ ಸಮಯ ಅದರ ಸ್ಥಾನವನ್ನು ತುಂಬುತ್ತದೆಯೋ ಅದು ವರ್ತಮಾನ ಎಂದು ಕರೆಯಲ್ಪಡುತ್ತದೆ. ಆದರೆ ಭೂತ ಮತ್ತು ಭವಿಷ್ಯತ್ ಕಾಲಗಳು ಅನಂತ ಸಮಯ ಹೊಂದಿರುತ್ತವೆ. ಆದ್ದರಿಂದಲೇ ವ್ಯವಹಾರ ಕಾಲವನ್ನು ಅನಂತ ಸಮಯ ಉಳ್ಳದ್ದೆಂದು ಹೇಳಿದ್ದಾರೆ. ಅಥವಾ ಈ ಸೂತ್ರವು ಮುಖ್ಯ ಕಾಲದ ಪ್ರಮಾಣವನ್ನೇ ಹೇಳುತ್ತದೆ. ಏಕೆಂದರೆ ಒಂದು ಕಾಲಾಣು ಅನಂತ ಪರ್ಯಾಯಗಳ ವರ್ತನೆಯಲ್ಲಿ ಕಾರಣವಿದೆ. ಆದ್ದರಿಂದ ಉಪಚಾರದಿಂದ ಕಾಲಾಣುವನ್ನು ಅನಂತ ಎಂದು ಹೇಳಬಹುದು. ಕಾಲದ ಎಲ್ಲಕ್ಕಿಂತ ಸೂಕ್ಷ್ಮ ಅಂಶದ ಹೆಸರು ಸಮಯವಿದೆ ಮತ್ತು ಸಮಯಗಳ ಸಮೂಹದ ಹೆಸರು ಆವಳಿ, ಗಳಿಗೆ ಇತ್ಯಾದಿ ಇವೆ. ಇವೆಲ್ಲ ವ್ಯವಹಾರ ಕಾಲವಿದ್ದು ಮುಖ್ಯ ಕಾಲ ದ್ರವ್ಯದ ಪರ್ಯಾಯ ರೂಪಗಳೇ ಇವೆ. ಸೂತ್ರಕಾರರು ಈಗ ಗುಣದ ಲಕ್ಷಣವನ್ನು ತಿಳಿಸುತ್ತಾರೆ. ಸೂತ್ರ 41, ದ್ರವ್ಯಾಶ್ರಯ ನಿರ್ಗುಣ ಗುಣಾಃ.
ಅರ್ಥ, ಯಾವುದು ದ್ರವ್ಯದ ಆಶ್ರಯದಿಂದ ಇರುತ್ತದೆ ಹಾಗೂ ಯಾವುದರಲ್ಲಿ ಬೇರೆ ಗುಣಗಳು ಇರುವುದಿಲ್ಲ, ಅದನ್ನು ಗುಣ ಎಂದು ಕರೆಯುವರು. ಇಲ್ಲಿ ಒಂದು ಪ್ರಶ್ನೆಯನ್ನು ಹೇಳಿದ್ದಾರೆ. ಗುಣದ ಈ ಲಕ್ಷಣ ಪರ್ಯಾಯದಲ್ಲೂ ಕಂಡುಬರುತ್ತದೆ. ಏಕೆಂದರೆ ಪರ್ಯಾಯವು ದ್ರವ್ಯದ ಆಶ್ರಯದಿಂದಲೇ ಇರುತ್ತದೆ ಮತ್ತು ಅದರಲ್ಲಿ ಗುಣವೂ ಸಹ ಇರುವುದಿಲ್ಲ. ಆದ್ದರಿಂದ ಈ ಲಕ್ಷಣ ಸರಿಯಲ್ಲ ಎಂದು ಪ್ರಶ್ನೆ. ಇದರ ಉತ್ತರ, ಗುಣವಾದರೂ ಸದಾ ದ್ರವ್ಯದ ಆಶ್ರಯದಿಂದಲೇ ಇರುತ್ತದೆ. ಯಾವಾಗಲಾದರೂ ದ್ರವ್ಯವನ್ನು ಬಿಟ್ಟಿರುವುದಿಲ್ಲ. ಆದರೆ ಪರ್ಯಾಯವು ಅನಿತ್ಯವಾಗಿರುತ್ತದೆ. ಒಂದು ಹೋಗುತ್ತದೆ, ಇನ್ನೊಂದು ಬರುತ್ತದೆ. ಗುಣದ ಮೇಲಿನ ಲಕ್ಷಣ ಪರ್ಯಾಯದಲ್ಲಿ ಇರುವುದಿಲ್ಲ. ಗ್ರಂಥದಲ್ಲಿ ಅನೇಕ ಕಡೆ ಪರಿಣಾಮ ಶಬ್ದ ಬಂದಿದೆ. ಹೀಗಾಗಿ ಸೂತ್ರಕಾರರು ಅದರ ಲಕ್ಷಣವನ್ನು ಹೇಳುತ್ತಾರೆ. ಸೂತ್ರ 42, ತದ್ಭಾವಾಃ ಪರಿಣಾಮಾಃ. ಅರ್ಥ, ಧರ್ಮಾದಿ ದ್ರವ್ಯಗಳು ಯಾವ ಸ್ವರೂಪದಿಂದ ಇರುತ್ತದೆ ಅದನ್ನು ತದ್ಭಾವ ಎಂದು ಕರೆಯುವರು ಮತ್ತು ಆ ತದ್ಭವಕ್ಕೆ ಪರಿಣಾಮ ಎಂದು ಕರೆಯುವರು. ಯಾವ ದ್ರವ್ಯದ ಯಾವ ಸ್ವಭಾವವಿದೆ ಅದೇ ಪರಿಣಾಮವಿದೆ. ಹೇಗೆ ಧರ್ಮದ್ರವ್ಯದ ಸ್ವಭಾವವು ಜೀವ ಪುದ್ಗಲಗಳ ಗತಿಯಲ್ಲಿ ನಿಮಿತ್ತವಾಗುವುದು ಇದೆ, ಅದೇ ತದ್ಭಾವ ಇದೆ. ಧರ್ಮದ್ರವ್ಯದ ಪರಿಣಾಮ ಸದಾ ಅದೇ ರೂಪದಿಂದ ಆಗುತ್ತದೆ. ಇದೇ ಪ್ರಕಾರ ಅನ್ಯ ದ್ರವ್ಯಗಳಲ್ಲಿ ತಿಳಿಯಬೇಕು.
ಇತಿ ತತ್ವಾರ್ಥಾಧಿಗಮೇ ಮೋಕ್ಷಶಾಸ್ತ್ರೇ ಪಂಚಮೋ ಅಧ್ಯಾಯಃ. ಇಲ್ಲಿಗೆ ಐದನೇ ಅಧ್ಯಾಯವು ಪೂರ್ಣವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಆರನೇ ಅಧ್ಯಾಯ ಆರಂಭವಾಗಲಿದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.